ತುಲಾ ರಾಶಿಯವರಿಗೆ ಅದ್ಭುತವಾದಂಥ ಸಂವತ್ಸರ. ಯಾಕೆ ಅಂತಂದರೆ ಪಂಚಮ ಶನಿಯ ಬಾಧೆಯಿಂದ ಹೊರಗಡೆ ಬರ್ತಾ ಇದ್ದೀರಾ ನೀವು. ಶನೈಶ್ಚರ ಐದನೇ ಮನೆಯಿಂದ ಆರನೇ ಮನೆಗೆ ಹೋಗ್ತಾ ಇದ್ದಾನೆ. ಎಲ್ಲ ರೀತಿಯಾದ ಶುಭ ಫಲಗಳನ್ನು ನಿಮಗೆ ಕೊಡ್ತಾ ಇದ್ದಾನೆ. ಅದೇ ಪ್ರಕಾರ ಒಂಬತ್ತನೇ ಮನೆಯಲ್ಲಿ ನಿಮಗೆ ಗುರು ಇರತಕ್ಕಂಥದ್ದು ಇನ್ನೂ ವಿಶೇಷವಾಗಿರತಕ್ಕಂಥ ಫಲಿತಾಂಶ. ಹನ್ನೊಂದನೇ ಮನೆಯಲ್ಲಿ ಕೇತು ಎಕ್ಸಲೆಂಟ್ ಆಗಿರ್ತಕ್ಕಂಥ ರಿಸಲ್ಟ್ಸ್ನ ಕೊಡ್ತಾನೆ. ನಿಮಗೆ ಇರತಕ್ಕಂಥ ಸಮಸ್ಯೆ ಅಂತಂದರೆ ಪಂಚಮಕ್ಕೆ ಬರ್ತಾ ಇರತಕ್ಕಂಥ ರಾಹು ಮಾತ್ರ ಆಗಿರ್ತಾನೆ. ಮಕ್ಕಳ ಬಗ್ಗೆ ಕಾಳಜಿ ಇರಲಿ. ಮಕ್ಕಳು ಸ್ವಲ್ಪ ಎಲ್ಲೋ ದಾರಿ ತಪ್ಪತಕ್ಕಂಥ ಒಂದು ಸಾಧ್ಯತೆ, ಸ್ವಲ್ಪ ನಿಮ್ಮ ಮಾತನ್ನು ಮೀರತಕ್ಕಂಥದ್ದು, ಒಂದು ರೀತಿ ರೆಬೆಲಿಯಸ್ ಮೆಂಟ್ಯಾಲಿಟಿಯನ್ನು ಮಕ್ಕಳು ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆ, ಇವೆಲ್ಲವೂ ಗೋಚರವಾಗ್ತಾ ಇದೆ. ಅದೇ ಪ್ರಕಾರವಾಗಿ ನಿಮ್ಮ ಲಾಭಗಳ ಬಗ್ಗೆ ಸ್ವಲ್ಪ ನೀವು ನಿಗಾ ವಹಿಸಬೇಕಾಗತ್ತೆ. ಎಲ್ಲೋ ಒಂದು ಸಣ್ಣ ಅಜಾಗರೂಕತೆಯಿಂದ ನಿಮಗೆ ಬಂದಿರತಕ್ಕಂಥ ಲಾಭಗಳನ್ನು ನೀವು ಕಳ್ಕೊಳ್ತಕ್ಕಂಥದ್ದು, ಜೊತೆಯಲ್ಲಿದ್ದವರೇ ನಿಮಗೆ ಯಾಮಾರಿಸ್ತಕ್ಕಂಥದ್ದು, ವ್ಯಾಪಾರಿಗಳು, ಉದ್ಯೋಗಸ್ಥರು, ಬಿಸ್ನೆಸ್ ಪರ್ಸನ್ಸು ಇವರೆಲ್ಲರೂ ಸಹ ತುಂಬ ಜಾಗ್ರತೆಯಿಂದ ಇರಬೇಕಾಗಿರ್ತಕ್ಕಂಥ ಸಂದರ್ಭ ಆಗಿರುತ್ತೆ. ಇನ್ನು ವಿಶೇಷವಾಗಿ ಒಂಬತ್ತನೇ ಮನೆಯಲ್ಲಿರ್ತಕ್ಕಂಥ ಗುರು ನಿಮಗೆ ಈ ಸಮಯದಲ್ಲಿ ವಿಶೇಷವಾದ ಸ್ಥಾನಮಾನಗಳನ್ನು ಕೊಡಿಸ್ತಾನೆ. ಕುಟುಂಬದಲ್ಲಿ, ನಿಮ್ಮ ಹುಟ್ಟಿದ ಊರಿನಲ್ಲಿ, ನಿಮ್ಮ ಸ್ವಗ್ರಾಮದಲ್ಲಿ ವಿಶೇಷವಾದ ಗೌರವ, ಆದರ ಎಲ್ಲವನ್ನು ಕೊಡಿಸ್ತಕ್ಕಂಥ ಸಾಧ್ಯತೆ. ಮತ್ತು ನೀವು ಎಲ್ಲಿ ಹೋಗ್ತೀರಾ ಅಲ್ಲೆಲ್ಲವೂ ಸಹ ನೀವೇ ಕೇಂದ್ರ, ಒಂದು ಜ ಜನಾಕರ್ಷಣೆಯ ಒಂದು ಕೇಂದ್ರವಾಗಿರ್ತಕ್ಕಂಥ ಸಾಧ್ಯತೆಗಳು ಇವೆಲ್ಲವೂ ಸಹ ಗೋಚರವಾಗ್ತಾ ಇದೆ. ಎಲ್ಲವೂ ಶುಭವಾಗಿದೆ, ಏನೂ ತೊಂದರೆ ಇಲ್ಲ. ಒಂದೆರಡು ಸಣ್ಣ ಪರಿಹಾರಗಳು ನೀವು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಅಂದರೆ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಕುಂಕುಮಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಅಥವಾ ಕಣಗಿಲೆ ಹೂವಿಂದ ಅರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು. ಪಂಚಮದಲ್ಲಿರತಕ್ಕಂಥ ರಾಹುವಿಗೆ ನೀವು ಪರಿಹಾರವಾಗಿ ಮಾಡಬೇಕಾಗಿರ್ತಕ್ಕಂಥಂದರೆ ಸರ್ಪಸೂಕ್ತದಲ್ಲಿ ನಾಗರಕಲ್ಲಿಗೆ ನೀವು ಹಾಲಿನಲ್ಲಿ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು. ಇದು ಷಷ್ಠಿ ದಿವಸ ಮಾಡಿಸಿದಾದಲ್ಲಿ ಶುಭ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಜ್ಯೋತಿಷ ಸಲಹೆಗಳು ಮತ್ತು ಮಾರ್ಗದರ್ಶನಕ್ಕೋಸ್ಕರವಾಗಿ AstroPuja dot com ಅಥವಾ ಕೆಳಗೆ ಕೊಟ್ಟಿರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕಿಸಿ.